Hi, ಎಲ್ಲ ಹೇಗಿದ್ದೀರಾ? Welcome to Prakruthi village. ಇವತ್ತಿನ ವಿಡಿಯೋದಲ್ಲಿ ಸ್ನೇಹದ ಬಗ್ಗೆ ಒಂದೆರಡು ಕವನ ತುಂಬಾ ಅದ್ಭುತವಾಗಿದೆ, ನೀವು ಕೂಡ ಒಂದು ಸಲ ಕೇಳಿ. ನಾವು ಯಾರ ಬಳಿಯೂ ಹೇಳದಂತಹ ವಿಷಯವನ್ನು ನಮ್ಮ ಸ್ನೇಹಿತರಲ್ಲಿ ಹೇಳುತ್ತೇವೆ. ಅದೇ ಸ್ನೇಹಕ್ಕಿರುವ ಬೆಲೆ ಮತ್ತು ಗೌರವ. ಸ್ನೇಹ ಅಂದರೆ ಭುಜದ ಮೇಲೆ ಕೈ ಹಾಕಿಕೊಂಡು ನಡೆದಾಡುವುದು ಮಾತ್ರವಲ್ಲ, ನಿನಗೆ ಎಷ್ಟೇ ಕಷ್ಟ ಬಂದರೂ ನಿನ್ನ ಹಿಂದೆ ನಾನಿದ್ದೇನೆ ಅಂತ ಭುಜ ತಟ್ಟಿ ಹೇಳುವುದೇ ನಿಜವಾದ ಸ್ನೇಹ. ರಕ್ತ ಹಂಚಿಕೊಂಡು ಹುಟ್ಟಿಲ್ಲ, ಆಸ್ತಿ ಹಂಚಿಕೊಂಡು ಬದುಕಿಲ್ಲ, ಆದರೆ ಕಷ್ಟ ಸುಖ ಹಂಚಿಕೊಳ್ಳಲು ಇರುವ ಸಂಬಂಧವೇ ಸ್ನೇಹ. ಪ್ರಪಂಚದಲ್ಲಿ ಯಾವ ವಸ್ತು ಕಡಿಮೆ ಸಿಗುತ್ತದೆಯೋ ಅದಕ್ಕೆ ಬೆಲೆ ಜಾಸ್ತಿ ಇರುತ್ತದೆ. ನಾವು ಪ್ರಪಂಚದಲ್ಲಿ ಎಲ್ಲೇ ಹೋದರೂ ಸಿಗುವುದು ಎರಡೇ ಎರಡು, ಅದೇ ಸ್ನೇಹ ಮತ್ತು ಪ್ರೀತಿ. ಇದಕ್ಕೆ ಎಂದಿಗೂ ಬೆಲೆ ಕಡಿಮೆಯಾಗುವುದಿಲ್ಲ. ಸುಖ ಬಂದಾಗ ಜೊತೆ ಇದ್ದು ಕಷ್ಟ ಬಂದಾಗ ಬಿಟ್ಟು ಹೋಗುವುದು ಸ್ನೇಹವಲ್ಲ. ಕಷ್ಟ ಸುಖಗಳನ್ನು ಸಮನಾಗಿ ಹಂಚಿಕೊಳ್ಳುವುದು ನಿಜವಾದ ಸ್ನೇಹ. ನಮ್ಮ ಭರವಸೆ ಮೇಲೆ ಬದುಕು ನಿಂತಿದೆ. ಆ ಬದುಕು ಚೆನ್ನಾಗಿರಬೇಕೆಂದರೆ ಆ ಬದುಕಿಗೆ ಬಣ್ಣ ತುಂಬುವವರು ಇರಬೇಕು. ಆ ಬಣ್ಣ ತುಂಬುವವರು ಯಾರು ಎಂದರೆ ನಮ್ಮ ಮನಸ್ಸಿಗೆ ಹತ್ತಿರವಾದವರು, ಅವರೇ ನಮ್ಮ ಸ್ನೇಹಿತರು. ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ಸಂಬಂಧ ಅಂದರೆ ಅದು ಸ್ನೇಹ. ರಕ್ತ ಸಂಬಂಧವನ್ನು ಸಹ ಮೀರಿಸುವ ಅನುಬಂಧ ಈ ಸ್ನೇಹ. ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಸಂಪಾದಿಸುವ ಬೆಲೆ ಕಟ್ಟಲಾಗದ ಆಸ್ತಿ ಈ ಸ್ನೇಹ. ಸಾವಿನಲ್ಲೂ ಜೊತೆ ಇರುವೆ ಎಂದು ಹೇಳುವ ಬಂಧವೇ ಈ ಸ್ನೇಹ.
ಪ್ರೀತಿ ಇಲ್ಲದೆ ಸ್ನೇಹ ಇರಬಹುದು, ಆದರೆ ಸ್ನೇಹ ಇಲ್ಲದೆ ಪ್ರೀತಿ ಇರಲು ಸಾಧ್ಯವೇ ಇಲ್ಲ. ಜೀವನದಲ್ಲಿ ಎಷ್ಟೋ ಜನ ಪರಿಚಯ ಆಗ್ತಾರೆ, ಆದರೆ ನಮ್ಮ ಸಂತೋಷಕ್ಕೆ ಕೆಲವರು ಮಾತ್ರ ಕಾರಣವಾಗ್ತಾರೆ. ಅವರೇ ನಮ್ಮ ಜೀವನದ ಸ್ನೇಹಿತರು. ಸ್ನೇಹ ಎಂಬ ಸೂಜಿಗೆ ಪ್ರೀತಿ ಎಂಬ ದಾರ ಪೋಣಿಸಿದರೆ ಬದುಕು ಎಂಬ ಬಟ್ಟೆ ಹೊಲಿಯಬಹುದು. ಸ್ನೇಹಕ್ಕಾಗಿ ಪ್ರಾಣ ಕೊಡುವುದು ಕಷ್ಟವಲ್ಲ, ಪ್ರಾಣ ಕೊಡುವಂಥ ಸ್ನೇಹ ಸಿಗುವುದು ತುಂಬ ಕಷ್ಟ.